ನಾನು ಹತ್ಕೊಂಡು ವಿಡಿಯೋ ಮಾಡಿದ್ದೆ. ಸರ್ಪ್ರೈಸಿಂಗ್ಲಿ ಏನಂದರೆ, ನನಗೆ ಗೊತ್ತಿರೋರು ಒಬ್ರು ಮೆಸೇಜ್ ಆಗಲಿ ಅಥವಾ ಕಾಲ್ ಆಗಲಿ ಮಾಡಿ ಮಾತಾಡೇ ಇಲ್ಲ. This is the reality ಅಂತ ಅನ್ಸುತ್ತೆ ನನಗೆ. ನನಗೆ ಗೊತ್ತಿಲ್ಲದೆ ಇರೋರು ತುಂಬ ಜನ ನನಗೆ ಕಮೆಂಟ್ ಮಾಡಿದ್ದಾರೆ, ಮೆಸೇಜ್ ಮಾಡಿದ್ದಾರೆ. ನನ್ನ ತಂಗಿ ಫ್ರೆಂಡ್ಸು ಅವಳಿಗೆ ಬೈತೀಯಾರಂತೆ, ನೀನು ಯಾಕೆ ಪಾಪುನ್ ನೋಡ್ಕೊತಾ ಇಲ್ಲ.
Hey guys, welcome back to my YouTube channel. ಇವತ್ತು ಒಂದು ರ್ಯಾಂಡಮ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾಕೆ ಇವತ್ತು ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತಂದರೆ, because ಇವತ್ತು ಮನೆಯಲ್ಲಿ ಯಾರೂ ಇಲ್ಲ, ನಾನು ಪಾಪು ಇಬ್ಬರೇ. ಮನೆಯವರೆಲ್ಲ ಬರೋದು ಸಾಯಂಕಾಲ ಆಗತ್ತೆ. ಬಟ್ ವಿನುತಾ ಇದಕ್ಕೆ ಕಾಲೇಜ್ಗೆ ಹೋಗಿದ್ದಾಳೆ, ಎಕ್ಸಾಮ್ ಇದೆ ಅವಳಿಗೆ. ಅವಳು ಒಂದು ಗಂಟೆಗೆ ಬರ್ತಾಳೆ. ಸೊ ಅಲ್ಲಿವರೆಗೂ ನಾನು ಪಾಪು ಇಬ್ಬರೇ. ಅವಳನ್ನ ಹೇಗೆ ನೋಡ್ಕೋತೀನಿ, ಹೇಗೆ ಮ್ಯಾನೇಜ್ ಮಾಡ್ತೀನಿ ಅನ್ನೋದೇ ಇರೋದು. ಆಲ್ಮೋಸ್ಟ್ ಇವಾಗ ಬೆಳಗ್ಗೆ ಬೆಳಗ್ಗೆ ಇನ್ನೇನು ಮಧ್ಯಾಹ್ನ ಆಗ್ತಾ ಬರ್ತಾ ಇದೆ. ಹನ್ನೆರಡು ಗಂಟೆ, ಒಂದು ಹನ್ನೊಂದುವರೆ ಏನೋ ಅನಿಸುತ್ತೆ. ನಾವು ಎದ್ದಿದ್ದು ಹತ್ತು ಮುಕ್ಕಾಲು ಪಾಪು ಎದ್ದಾಗ. ನೈಟ್ ಸ್ವಲ್ಪ ಮಲ್ಕೊಂಡಿದ್ದು ಲೇಟ್ ಆಯಿತು, ಸೊ ಲೇಟಾಗಿ ಎದ್ದೆ. ಆ್ಯಂಡ್ ಯಾರೂ ಇಲ್ವಲ್ಲ ಮನೆಯಲ್ಲಿ, ಏನು ಎದ್ದೆ ಏನು ಮಾಡೋದು ಅಂತ ಅಂದ್ಬಿಟ್ಟು ಅವಳನ್ನು ಪಕ್ಕದಲ್ಲೇ ಮಲಗಿಸ್ಕೊಂಡು ಮಲಗಿದ್ದೆ. ಅವಳು ಅವಾಗವಾಗ ಎಚ್ಚರ ಮಾಡಿಕೊಂಡು ಆಟ ಆಡ್ತಿದ್ಲು. ಬಟ್ ಆಮೇಲೆ ಆಮೇಲೆ ನಾನು ಫೀಡ್ ಮಾಡಿಸಿ ಹಂಗೆ ಮಲಗಿಸ್ತಿದ್ದೆ. ಡ್ರೌಸಿಯಾಗಿ ಹಂಗೇ ಮಲ್ಕೊತಾ ಇದ್ಲು. ಈಗ ಫುಲ್ ಫ್ಲೆಡ್ಜಲ್ಲಿ ಎದ್ದುಬಿಟ್ಟಿದ್ದಾಳೆ, ನನ್ನ ಎಬ್ಬರಿಸ್ಬಿಟ್ಲು. ಸೊ ನಾನು ಕೂಡ ಈಗ ಟಿಫನ್ ಮಾಡಬೇಕಲ್ಲ, ಸೊ ಅನ್ನಕ್ಕೆ ಇಟ್ಬಿಟ್ಟು ಬಂದಿದ್ದೀನಿ. ವಿನುತಾ ಸ್ವಲ್ಪ ಅನ್ನ ಇತ್ತು, ಅದನ್ನೇ ಕಲಿಸ್ಕೊಂಡು ತಿನ್ಕೊಂಡು ಹೋದ್ಲು. Because exam ಇತ್ತು, ನಾನು ಕೂಡ ಎದ್ದೊಳಕ್ಕಾಗಲಿಲ್ಲ, ಅವಳು ನನ್ನೂ ಎಬ್ಬರಿಸ್ಲಿಲ್ಲ, ಡಿಸ್ಟರ್ಬ್ ಮಾಡಬಾರ್ದು ಅಂದ್ಬಿಟ್ಟು. ಸೊ ಈಗ ಅನ್ನಕ್ಕೆ ಇಟ್ಟಿದ್ದೀನಿ, ಅನ್ನ ಆಗಿದೆ, ತಿನ್ನಬೇಕು. ಪಾಪು ಕೂಡ ಆಟಾಡ್ತಿದ್ದಾಳೆ. ಅವಳೇ ಎಬ್ಬರಿಸ್ಬಿಟ್ಲು ನನ್ನನ್ನು. ಡೈಲಿ ಹಿಂಗೆ ಆಗುತ್ತೆ, ಅವಳೇ ಎಬ್ಬರಿಸ್ತಾಳೆ ನನ್ನನ್ನು. ಸೊ ಇವಾಗ ಏನು ಮಾಡ್ತಿದ್ದಾಳೆ ಅಂತ ತೋರಿಸ್ತೀನಿ ನೋಡಿ. ಆರಾಮಾಗಿ ಆಟ ಆಡಿಕೊಂಡು ಮಲಗಿದಾಳೆ. ಏನಾದರೂ ಕೊಡೋಂಗಿಲ್ಲ, ಬಾಯಿಗೆ ಹಾಕ್ಕೊತಾಳೆ, ಎಲ್ಲನೂ ಬಾಯಿಗೆ ಹಾಕ್ಕೊತಾಳೆ. ಯಾ ಪ್ರತಿ ಒಂದು ನಾನು ನನ್ನ ಕೂದಲಲ್ಲಿ ಹಿಂಗೆ ಹಿಂಗೆ ಆಟ ಆಡಿಸ್ತಿದ್ರೆ ಅದನ್ನು ಕೂಡ ಕಿತ್ಕೊಂಡು ಬಾಯಿಗೆ ಹಾಕ್ಕೊಳಕ್ಕೆ ನೋಡ್ತಾಳೆ. ಸೊ ಸ್ವಲ್ಪ ನೋಡ್ಕೊಳ್ಬೇಕು, ಹೈಜೀನಾಗಿರಬೇಕು. ಅದೇ ತೀರಾ ಹೈಜೀನ್ ನೋಡ್ತೀನಿ ಅಂತಂದ್ರೂ ಆಗೋದಿಲ್ಲ ಮಕ್ಕಳಿದ್ದಾಗ, because ಎಲ್ಲನೂ ಬಾಯಿಗೆ ಹಾಕ್ಕೊಂತಾಳೆ ಅವಳು. ಇನ್ಫ್ಯಾಕ್ಟ್ ನಾನು ಎಲ್ಲನೂ ಕ್ಲೀನ್ ಮಾಡಿನೇ ಕೊಡ್ತೀನಿ ಅವಳಿಗೆ. ಡಾಕ್ಟ್ರು ಕೂಡ ಅದೇ ಹೇಳಿದ್ರು, ಕ್ಲೀನ್ ಮಾಡಿ ಹಾಂ ಕೊಡಿ ಅಂತ ಅಂದ್ಬಿಟ್ಟು. ಸೊ <laughs> ಹಂಗಾಗಿದೆ. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನನಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತಿರೋದು, ಇವತ್ತು ನಮ್ಮ ಅಕ್ಕಂದು ಮದುವೆ, ನಾನು ಅಟೆಂಡ್ ಮಾಡೋಕ್ಕೆ ಆಗ್ತಿಲ್ಲ. Because ಪಾಪು ಇರೋದ್ರಿಂದ ಅಷ್ಟು ದೂರ ಟ್ರಾವೆಲ್ ಮಾಡೋದಕ್ಕೆ ನಂಗೆ ಕಷ್ಟ ಆಗುತ್ತೆ. ಅಂದರೆ ನಮ್ಮ ಊರಿಂದ ಆಚೆ ಹೋಗಬೇಕು ಅವ್ರ ಊರಿಗೆ. ಸೊ ಇಲ್ಲಿಂದ ಟ್ರಾವೆಲ್ ಮಾಡೋದೇ ಒಂದು five hours to six hours ಬೇಕಾಗುತ್ತೆ ಅವ್ರ ಊರಿಗೆ ಹೋಗೋದಕ್ಕೆ. ಆ್ಯಂಡ್ ನಾನು ಈ ಮಗುನ ಇಟ್ಕೊಂಡು ಅಲ್ಲಿಗೆ ಹೋಗೋದು ತುಂಬಾ ಕಷ್ಟ ಆಗುತ್ತೆ. ನಾಮಕರಣದ ವ್ಲಾಗಲ್ಲೇ ನೋಡಿ ನೋಡಿರ್ತಾರೋ ಇಲ್ವೋ I don't know, ಗೊತ್ತಾಗಿಲ್ಲ ಅನಿಸುತ್ತೆ. ತುಂಬ ಕ್ರ್ಯಾಂಕಿ ಆಗಿದ್ಲು ನಾಮಕರಣದಲ್ಲೇ. ಸೊ ಈಗ ನಾನು ಇಲ್ಲಿಂದ ಅವಳನ್ನ ಅಲ್ಲಿ ಕರ್ಕೊಂಡು ಹೋಗ್ಬೇಕಂತಂದರೆ ಎಲ್ಲನೂ ಪ್ರತಿಯೊಂದು ಝೀರೋ ಟು ಅವಳಿಗೆ ಏನೇನು ಬೇಕು ಎಲ್ಲನೂ ಎತ್ಕೊಂಡು ಹೋಗಬೇಕು. ಸೊ ಅದು ತುಂಬಾ ಕಷ್ಟ ಆಗುತ್ತೆ. ಜೊತೆಗೆ ಅವಳಿಗಿನ್ನ ಜಸ್ಟ್ ಫೈವ್ ಮಂತ್ಸ್ ಅಷ್ಟೇ, ಆದರೆ ಸಿಕ್ಸ್ ರನ್ನಿಂಗು. ನಾನಿನ್ನೂ ಬಾಣಂತನದಲ್ಲೇ ಇರೋದ್ರಿಂದ ಅಲ್ಲಿಗೆ ಟ್ರಾವೆಲ್ ಮಾಡೋದು ಅಷ್ಟು ಬೇಡ ಅಂತ ಅವಾಯ್ಡ್ ಮಾಡಿದ್ದೀನಿ. ಬಟ್ ಬೇಜಾರಾಗ್ತಿದೆ, ಎಲ್ಲರೂ ಫ್ರ ಕಸಿನ್ಸ್ ಎಲ್ಲರೂ ಸೇರಿದ್ದಾರೆ, ನಾನೊಬ್ಬಳೇ ಮಿಸ್ಸಿಂಗು ಅನ್ನೋದು ಬೇಜಾರಲ್ಲಿದೆ. ಆ್ಯಂಡ್ ವಿನುತಾ ಕೂಡ ಮಿಸ್ಸಿಂಗ್, ಪಾಪ ಅವಳಿಗೆ ಇವತ್ತು ಎಕ್ಸಾಮು, ಇವತ್ತೇ ಅವ್ರದ್ದು ಮದುವೆ ಇದೆ. ಸೊ ಅವಳು ಕೂಡ ಮಿಸ್ಸು, ನಾನು ಮಿಸ್ಸು. ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನಾವು ಈ ಥರ ಒಂದು ಮೇಯ್ನ್ ಇವೆಂಟಿಗೆ ಮಿಸ್ ಆಗ್ತಿರೋದು. ಸೊ ಅದು ಸ್ವಲ್ಪ ಬೇಜಾರಿದೆ. ಎನಿವೇಸ್ ನವ್ಯಕ್ಕ, ಹ್ಯಾಪಿ ಮ್ಯಾರಿಡ್ ಲೈಫ್. ನಿಮ್ಮ ಒಂದು ಮ್ಯಾರಿಡ್ ಲೈಫ್ ಚೆನ್ನಾಗಿರಲಿ ಅಂತ ಆಶಿಸ್ತೀನಿ. ಖುಷಿ ಖುಷಿಯಾಗಿ ಆರಾಮಾಗಿ ಬಿಂದಾಸಾಗಿರಿ ಅಷ್ಟೇ. ಲೈಫಲ್ಲಿ ಏನೇ ಬಂದರೂ ಎಲ್ಲ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಆ್ಯಂಡ್ ಪಾಸಿಟಿವ್ ಆಗಿ ತಗೊಳ್ಳಿ, ಎಲ್ಲ ಒಳ್ಳೆಯದೇ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಸೊ ಯಾ, ಈಗ ನಮ್ಮ ಮಗು ನೋಡಿ ಹೆಂಗೆ ತಿರುಗಿದವಳೆ, ಹೆಂಗೆ ತಿರ್ಗಿದ್ಲು. ಒಂದು ತ್ರೀ ಸಿಕ್ಸ್ಟಿ ಬರ್ತಾಳೆ ಮಲ್ಗಿಸಿದ್ರೆ, ಒಂದು ತ್ರೀ ಸಿಕ್ಸ್ಟಿ, ಆದರೆ ಉಲ್ಟಾ ಮಲಗಿಸಿದ್ರೆ ತ್ರೀ ಸಿಕ್ಸ್ಟಿ ಬರ್ತಾಳೆ. ಸೊ ಈ ಥರದ್ದೆಲ್ಲ ಮಾಡ್ತಾಳೆ. ಆ್ಯಂಡ್ ಮುಂದೆ ತೆವಿಯೋಕ್ಕೆ ಟ್ರೈ ಮಾಡ್ತಾಳೆ. ಸೊ ಇದೆಷ್ಟು ಆಗಿತ್ತು. ಈಗ ವಿಡಿಯೋ ಸ್ಟಾರ್ಟ್ ಮಾಡಬೇಕಿತ್ತು, ಅದಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಹೀಗೆ ನೋಡ್ತಾ ಇರಿ. ಹೇಗಿತ್ತು, ಹೇಗಿರುತ್ತೆ ನಮ್ಮಿಬ್ಬರು ಏನದು ಒಂದು ಸ್ವಲ್ಪ ಟೈಮ್ ಅಂತ ನೋಡಿ, ಬರೀ ನನ್ನ ಪಾಪನ ನೋಡ್ಕೊಳ್ಳೋದೇನೆ. ಸೊ ಯಾ, ಈಗ ನಮ್ಮ ಅತ್ತೆ ಕಾಲ್ ಮಾಡಿದರು, ಏನು ಮಾಡ್ತಿದ್ದೀರಾ ಏನು ಅಂತ. ಆ್ಯಂಡ್ ವೀರೇಶ್ ಕೂಡ ಹೋಗಿದ್ದಾರೆ ಮದುವೆಗೆ. ವೀರೇಶ್ ಹೋಗಿದ್ದಾರೆ, ನಮ್ಮ ಮಮ್ಮಿ, ನಮ್ಮ ಅಜ್ಜಿ, ಡ್ಯಾಡಿ ಎಲ್ಲರೂ ಹೋಗಿದ್ದಾರೆ. ಇನ್ಫ್ಯಾಕ್ಟ್ ಅವ್ರು ಹೋಗೋ ದಿನ ಕೂಡ ನನಗೆ ಬೇಜಾರಾಗ್ತಿತ್ತು, ಅಯ್ಯೋ ನಾನು ಹೋಗಬೇಕು ನಾನು ಹೋಗಬೇಕು ಅಂತ. ಹಂಗೂ ಒಂದು ಕಡೆ ಮಗುನ ಕರ್ಕೊಂಡು ಹೋಗ್ಬಿಡೋಣ ಅನ್ನೋ ಥರ ಫೀಲ್ ಇತ್ತು. ಬಟ್ ಆಮೇಲೆ ನನ್ನ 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 ಬಗ್ಗೆ ನಾನು ಯೋಚನೆ ಮಾಡ್ಕೊಂಡಾಗ ಮಗು ಹೆಂಗೆ ಸಂಭಾಳಿಸ್ಲಿ ಅಲ್ಲಿ ಅಂತ ಅಂದ್ಬಿಟ್ಟು ತುಂಬ ಕಷ್ಟ ಆಗುತ್ತೆ ಅಲ್ಲೆಲ್ಲ. ಸೊ ಅದಕ್ಕೆ ಬೇಡ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ನೋಡೋಣ, ಅವ್ರು ಇಲ್ಲಿಗೆ ಮತ್ತೆ ವಾಪಸ್ ಬೆಂಗಳೂರಿಗೆ ಬರ್ತಾರಲ್ಲ, ಆವಾಗ ಒಂದ್ಸತಿ ಹೋಗಿ ಮಾತಾಡಿಸ್ಕೊಂಡು ಬರಬೇಕು. ಹಾಂ, ಸೊ ಇದಿಷ್ಟು ಈಗ ಆಯಿತು. ಆ್ಯಂಡ್ ನೆಕ್ಸ್ಟ್ ಏನು ಮಾಡ್ತೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ನನ್ನ ಮಗಳು ನೋಡ್ತಾನೆ ಇದ್ದಾಳೆ, ನಾನು ಏನು ಮಾತಾಡ್ತಿದ್ದಾಳೆ ಅಂತ. ಅಲ್ಲ ಮಗನೇ? ಹ್ಞೂ, ಈಗ ಹೊಸ್ದಾಗಿ ಪೂ ಅನ್ನೋದು ಬೇರೆ ಕಲ್ತ್ಕೊಂಡ್ಬಿಟ್ಟಿದ್ದಾಳ. ಯಾರನ್ನ ನೋಡಿದ್ರು ಪೂ ಪೂ ಅಂತಿರ್ತಾಳೆ. ಎಸ್ಪೆಷಲಿ ನಮ್ಮ ಅಜ್ಜಿನ ನೋಡಿದಾಗಂತೂ ಪೂ ಅಂತ ಇರ್ತಾಳೆ ನಮ್ಮ ಅಜ್ಜಿ. ಯಾರಿಗೆ ಉಗಿತಾ ಇದೀಯ, ನನಗೆ ಉಗಿತಾ ಇದೀಯ, ಇಷ್ಟು ವರ್ಷ ನಿನ್ನ ಅಲ್ಲಲ್ಲ ಇಷ್ಟು ದಿನ ನಿನ್ನ ನಿನ್ನ ತೊಳೆದು ಮಾಡಿ ಎಲ್ಲ ಸಾಕಿದ್ದೀನಲ್ಲ, ಅದಕ್ಕೆ ಪೂ ಅಂತ ಇದೆಯಾ ಅಂತ ರೇಗಿಸ್ತಾ ಇರ್ತಾರೆ. ಅಲ್ಲ ಮಗನೇ, ಯಾಕೆ ನೀನು ಹಂಗನ್ನೋದು?
ಅಯ್ಯಯ್ಯಯ್ಯೋ. ಹ್ಞೂ, ಸೊ ನೋಡೋಣ, ಈಗ ಇನ್ನು ಫ್ರೆಶ್ ಅಪ್ ಆಗಿ ಬರ್ಬೇಕು ನಾನು. ಇವತ್ತು ನೋಡಬೇಕು, ಸ್ನಾನ ನಾನೇ ಮಾಡಿಸ್ತೀನಿ. ವಿನುತಾ ಬರಲಿ, ಅವಳು ನೀರು ಹಾಕ್ಕೊಡ್ತಾಳೆ, ನಾನು ಮಾಡಿಸ್ತೀನಿ ಸ್ನಾನನ. ಹ್ಞೂ, ಸ್ನಾನ ಮಾಡಿಸ್ತಾರೆ ಮಮ್ಮಿ. ಹೂ ಅಂತ ಇದೆಯಾ? ಹೇಳು ಹೇಳು, ಏನು ಮಾತಾಡ್ತಿದ್ಯ ಹೇಳು, ಏನು ಮಾತಾಡ್ತಿದ್ಯಾ? ಹ್ಞೂ ಹ್ಞೂ ಅಯ್ಯಪ್ಪ. ಸೊ ಆಮೇಲೆ ಸಿಗ್ತೀನಿ ಗೈಸ್. ವಾಕ ಇರು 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 ಇರು. ಸೊ ಒಬ್ರು ಕೇಳಿದ್ರಿ ನನ್ನನ್ನು, ಪಾಪುಗೆ ನೀವು ಪ್ಯಾಂಪರ್ಸೇ ಹಾಕ್ತೀರಾ, ಅಂದರೆ ಪ್ಯಾಡೇ ಹಾಕ್ತೀರಾ ಯಾವಾಗ್ಲೂ ಅಂತ ಅಂದ್ಬಿಟ್ಟು. ಹೌದು, ನಾನು ಯಾವಾಗಲೂ ಡೈಪರ್ಸೇ ಹಾಕೋದು, because ನಮ್ಮನೆ ಹತ್ರ ತುಂಬ ಚಳಿ ಇದೆ. ಸೊ ಅದಕ್ಕೇ ಒಣಗೋದಿಲ್ಲ ಬಟ್ಟೆಗಳು, ತುಂಬ ಬೇಗ ಒಣಗೋದೇ ಇಲ್ಲ. ಅದಕ್ಕೆ ನಾನು ಡೈಪರ್ಸ್ನ ಯೂಸ್ ಮಾಡ್ತಿದ್ದೀನಿ. ಆ್ಯಂಡ್ ಯಾವುದೇ ರೀತಿ ಏನಾದರೂ ಸೈಡ್ ಎಫೆಕ್ಟ್ಸ್ ಏನೂ ಆಗ್ತಾ ಇಲ್ಲ, for God sake touch wood. ನಾನು ಇನ್ಫ್ಯಾಕ್ಟ್ ಅವಳಿಗೇನಾದರೂ ಕಿರಿಕಿರಿ ಆಯಿತು ಅಂತಂದರೆ ಡೈಪರ್ ರ್ಯಾಶ್ ಕ್ರೀಮ್ ಹಾಕ್ಬಿಡ್ತೀನಿ. ಇಲ್ಲ ಅಂತಂದರೆ ನೋ ಪ್ರಾಬ್ಲಮ್, ಆರಾಮಾಗಿ ಇರ್ತಾಳೆ. ಆ್ಯಂಡ್ ಇನ್ನೊಂದು ಏನಂದರೆ ಫೋರ್ ಅವರ್ಸ್ ಒನ್ಸ್ ನಾವು ಪ್ಯಾಡ್ನ ಚೇಂಜ್ ಮಾಡ್ತಿರ್ಬೇಕು. ಅದು ಫಿಲ್ ಆಗಿರಲಿ ಆಗದೆ ಇರಲಿ, ಫೋರ್ ಅವರ್ಸ್ ಒನ್ಸ್ ನಾವು ಪ್ಯಾಡ್ನ ಚೇಂಜ್ ಮಾಡಬೇಕು. ಆ್ಯಂಡ್ ನೈಟ್ ಟೈಮ್ ಮಾತ್ರ ನಾನು ಪ್ಯಾಡ್ನ ಚೇಂಜ್ ಮಾಡೋದಕ್ಕೆ ಹೋಗೋದಿಲ್ಲ, ಯಾಕಂದರೆ ಅವಳಿಗೆ ಎಚ್ಚರ ಆಗ್ಬಿಡುತ್ತೆ, ನಿದ್ದೆ ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಪ್ಯಾಡ್ ಚೇಂಜ್ ಮಾಡಲ್ಲ. ಅದು ಕೂಡ ಏನು ಪ್ರಾಬ್ಲಮ್ ಇಲ್ಲ, ಡಾಕ್ಟ್ರು ಕೂಡ ಹೇಳ್ತಾರೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಅಂದ್ಬಿಟ್ಟು. ಸೊ ನೀವು ಕೂಡ ಹಾಗೆ ಮಾಡ್ಬೋದು. ಓನಮ್ಮ, ಓನಾಯ್ತಾ? ಓನು ಓನಾಯ್ತು. ಇವತ್ತು ಯಾರು ಇಲ್ಲ ಮನೇಲಿ, ನಾನು ನೀನು ಇಬ್ರೆ. ಜಾಲಿ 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 ಮಗನೇ, jolly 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 jolly. ಓನಾಯ್ತು? ಯಾಕೆ ಅಳೋದು? ಓನಾಯ್ತು? ನೋಡಿ, ನೀನು ನಿಮ್ಮ ಪಪ್ಪ ಥರ ಇದೆಯಂತೆ, ನನ್ನ ಥರ ಯಾಕಿಲ್ಲ ನೀನು? ಹಲೋ, ಟೆಲ್ ಮೀ, ನನ್ನ ಥರ ಯಾಕಿಲ್ಲ ನೀನು? ಅಣ್ಣ, ಹಾಂ, ನಿನ್ನ ಪಪ್ಪ ಥರ ಇದೆಯಂತೆ, ಹೋಗು ನಿಮ್ಮ ಪಪ್ಪನೇ ನೋಡ್ಕೊಳ್ಳಿ ಹೋಗು. ಯಾಕೆ? ಹ್ಞೂ ಆಯಿತು.
ನೋಡಿ, ಎಲ್ಲ ಆಟ ಸಾಮಾನು ಇಲ್ಲೇ ಇಟ್ಟಿದೆ. ಇದು ಅವಳು ಬಾಯಿಗೆ ಹಾಕೊಂತಾಳಲ್ಲ, ಒಂದು ನಿಮಿಷ, ಚೆನ್ನಾಗಿ ಕಾಣ್ತೈತೆ. ಹ್ಞೂ ಅಯ್ಯೋ, ಇನ್ನೂ ಚೆನ್ನಾಗಿ ಕಾಣ್ತಾ ಇಲ್ಲ, ಇದು ಚೆನ್ನಾಗೈತೆ. ಇದು ಟೀತ್ನರ್ ತರಿಸಿದೀನಿ ಅವಳಿಗೆ ಅಂತ ಅಂದ್ಬಿಟ್ಟು. ಇದನ್ನ ಹಾಕೊಂಡು ಜಗಿತಾಳೆ ಜಗಿತಾಳೆ ಜಗಿತಾಳೆ, ಅಷ್ಟು ಜಗಿತಾಳೆ <laughs> ಜಗಿತಾಳೆ. ಇದು ಅಮೆಝಾನ್ ಎಲ್ಲಿ ಏನು ತರಿಸಿದ್ದು ಗೊತ್ತಿಲ್ಲ, ಬ್ಲಿಂಕಿಟಲ್ಲೋ ಅಥವಾ ಜೆಪ್ಟೋನಲ್ಲೋ ತರಿಸಿದ್ದ, ಇಲ್ಲ ಅಮೆಜಾನ್ನಲ್ಲಿ ಅನಿಸುತ್ತೆ ತರಿಸಿದ್ದು. ಇದು ಪೀಸ್ ಆಫ್ ಫೋರ್ ಬರುತ್ತೆ. ಇದ್ರದ್ದು ಲಿಂಕ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಕೂಡ ತಗೊಳ್ಳಿ. ಇದು ಸಿಲಿಕಾನ್ದು ಬೆಸ್ಟ್. ಆ್ಯಂಡ್ ಆಟ ಸಾಮಾನೆಲ್ಲ ಇಲ್ಲೇ ಇರಬೇಕು ಅವಳಿಗೆ. ಯಾವ್ದು ಯಾವ್ದು ದಿಸ್ ಇಟ್ಕೊಂಡು ಆಟ ಆಡ್ತಾಳೆ ಗೊತ್ತಾಗಲ್ಲ, ಎಲ್ಲ ಬೇಕು. ಈ ಫ್ಯಾನ್ ಅವಳ ಫೇವ್ರೇಟ್ ಗೊತ್ತಾ, ಹಿಂಗೆ ಅಂತ ಇದ್ರೆ ಸುಮ್ಮನೆ ಆಗ್ತಾಳೆ. <laughs> ನೋಡಿ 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 ನಗ್ತಾ ಇದ್ದಾಳೆ. ಫ್ಯಾನ್ ಬೇಕಾ ಮಗನೇ? ಇದೆಲ್ಲ ಬಾಯಿಗೆ ಹಾಕೊಂತಾಳೆ. ಸೊ ನಾನು ನೋಡಿ ನೋಡಿ ಇಟ್ಕೊತೀನಿ, ಅದೆಲ್ಲ ಕೆಳಗೆ ಹಾಕಲ್ಲ, ನಾನು ಇಟ್ಕೊತೀನಲ್ಲೇ. ಹ್ಞೂ ನಾನು ಟಿಫನ್ ಮಾಡೋದು ಬೇಡವಾ? ನೀನು ಮಾಡಲ್ಲ ಟಿಫನ್ನು? ನೀನು ಮಾಡ್ದ ಟಿಫನ್ನು? ಓ, ನಿದ್ದೆ ಬಂತು ಆಗಲೇ. ಬಟ್ ನೀನು ನಿದ್ದೆ ಮಾಡ್ಸಲ್ಲ ಇವಾಗ ನಾನು. ಹ್ಞೂ ನೋಡಿ, ಈಗ ಮ್ಯಾಟ್ ಹಾಕ್ಬಿಟ್ಟು ಬಿಟ್ಬಿಡ್ತೀನಿ. <laughs> ತಬಾಕೊಂಡ್ಲು ಆಗಲೇ. ಮ್ಯಾಟ್ ಹಾಕಿ ಅದ್ರ ಮೇಲೆ ಆಟ ಸಾಮಾನು ಹಾಕಿ ಬಿಟ್ಟರೆ ಇರ್ತಾಳೆ. ಸೊ ನಾನು ಕೂಡ ಟಿಫನ್ ಮಾಡಬೇಕು, ಬ್ರಷ್ ಮಾಡ್ಕೊಂಡು ಬಂದು ಟಿಫನ್ ಮಾಡಬೇಕು. ಈಗ ಟಿಫನ್ ಮಾಡಿ ಆಮೇಲೆ ಸಿಗ್ತೀನಿ. ಸೊ ನಾನು ಚಿತ್ರಾನ್ನ ಹಾಕೊಂಡು ಬಂದಿದ್ದೀನಿ. ನಾನು ಎಲ್ಲಿ ಮಲಗಿಸಿದ್ದೆ ಎಲ್ಲಿ ಬಂದಿದ್ದಾಳೆ ನೋಡಿ. ಆಟ ಸಾಮಾನ್ಯ ಒಂದು ಕಡೆ ಇದೆ, ಅವಳೆ ಒಂದು ಕಡೆ ಇದ್ದಾಳೆ. ಹಿಂಗೆ ಮಲ್ಕೊಂಬಿಡೋದು ಅಳೋದು. ತುಂಬ ಜನ ನಾನು ನಾಮಕರಣದ್ದು, I mean ನಾಮಕರಣ ಅಂತೀನಿ, ಇವಳದು ಫೇಸ್ ರಿವೀಲಿಂಗ್ ವಿಡಿಯೋ ಹಾಕಿದ್ನಲ್ಲ, ಅದಕ್ಕೆ ತುಂಬ ಜನ ಕಮೆಂಟ್ ಹಾಕಿದ್ದಾರೆ ಪಾಪುಗೆ ಎಷ್ಟು ಮಂತ್ಸ್ ಆಯಿತು, ಜೊತೆಗೆ ಅವಳಿಗೆ ವೆಯ್ಟ್, ಅವಳ ವೆಯ್ಟ್ ಎಷ್ಟು ಅಂತ ಅಂದ್ಬಿಟ್ಟು ಕೇಳಿದ್ದೀರಾ. ಸೊ ಈಗ ಪಾಪುಗೆ ಸಿಕ್ಸ್ ಮಂತ್ಸ್ ರನ್ನಿಂಗಲ್ಲಿದೆ, ಅಂದರೆ ಫೈವ್ ಕಂಪ್ಲೀಟ್ ಆಗಿ ಸಿಕ್ಸ್ ರನ್ನಿಂಗಲ್ಲಿದೆ. ಆ್ಯಂಡ್ ಅವಳ ವೆಯ್ಟು ನಾವು ಇವಾಗ ಚೆಕ್ ಮಾಡಿಲ್ಲ. ನಾವು ಲಾಸ್ಟ್ ಟೈಮ್ ಚೆಕ್ ಮಾಡಿದಾಗ five K G five and half K ಜಿನೋ ಐದು ಮುಕ್ಕಾಲು ಕೆ ಜಿನೋ ಏನೋ ಇದ್ಲು. ಸೊ ಅವಳು ಅವಳು ಅವಳ ಏಜ್ ಪ್ರಕಾರ ಐಡಿಯಲ್ ವೆಯ್ಟ್ ಎಷ್ಟಿರಬೇಕೋ ಅಷ್ಟಿದ್ದಾಳೆ, ತೀರಾ ಜಾಸ್ತಿನೂ ಇಲ್ಲ. ಯಾಕಮ್ಮ? ಇಲ್ಲಿ ಪಚ್, ಹಿಂಗೆ ಹಿಂಗೆ ಪಚ್. ಅಬ್ಬೋ ಅಬ್ಬೋ ಅಬ್ಬೋ. ಸೊ ಅವಳು ತೀರಾ ಜಾಸ್ತಿನೂ ವೆಯ್ಟ್ ಇಲ್ಲ, ಅವಳಿಗೆ ಎಷ್ಟು ವೆಯ್ಟ್ ಇರಬೇಕು ಅಷ್ಟಿದ್ದಾಳೆ. ಆ್ಯಂಡ್ ಅವಳು ವೆಯ್ಟ್ ಜಾಸ್ತಿ ಆಗಿ ಚಬ್ಬಿ ಚಬ್ಬಿ ಆಗೆಲ್ಲ ಇರ್ತಾರಲ್ಲ, ಆ ಥರ ಇಲ್ಲ, ತುಂಬ ಸಣ್ಣ ಇದ್ದಾಳೆ. ಬಟ್ it's okay, ಸಣ್ಣ ಇದ್ದರು ಅವಳು ಆ್ಯಕ್ಟಿವ್ ಆಗಿದ್ದಾಳೆ, ಹೆಲ್ದಿ ಆಗಿದ್ದಾಳೆ, ನಂಗೆ ಅದೇ ಬೇಕಾಗಿರೋದು. ಅವಳು ದಪ್ಪ ಇದ್ದು ಏನೂ ಆಗಬೇಕಾಗಿಲ್ಲ. ಸೊ ವೆಯ್ಟ್ ಇವಾಗ ರೀಸೆಂಟಾಗಿ ಯಾವುದು ಚೆಕ್ ಮಾಡಿಲ್ಲ ನಾನು. ಚೆಕ್ ಮಾಡಿದಾಗ ನಾನು ಬೇಕಾದ್ರೆ ನಿಮಗೆ ತಿಳಿಸ್ಕೊಡ್ತೀನಿ. ಹ್ಞೂ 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 ಬಾತ್ರೂಮ್ ಗೋಯಿಂಗ್. ಏನು ತಿಂತೆ ಮಗನೇ? ಹ್ಞೂ, ನನ್ನ ನೋಡ್ತೇನೆ. ಆ್ಯಕ್ಚುಲಿ ನಮ್ಮ ಡ್ಯಾಡಿಗೆ ನಮ್ಮ ಡ್ಯಾಡಿಗೆ ನಾನೊಬ್ಬಳೇ ಇವಳ ಜೊತೆ ಬಿಟ್ಟು ಹೋಗೋಕ್ಕೆ ಭಯ. ನಮ್ಮ ಅಜ್ಜಿನ ನೀವು ಬರಬೇಡಿ, ಇಲ್ಲೇ ಇರಿ ಇಲ್ಲೇ ಇರಿ ಅಂತಿದ್ರು. I was like ಪರವಾಗಿಲ್ಲ ಕರ್ಕೊಂಡೋಗು ಅಂತ ಅಂದ್ಬಿಟ್ಟು. ಏನಕ್ಕೆ ಅಂತಂದರೆ ಅವರೆಲ್ಲರೂ ಇದ್ದಾಗಲೇ ಇವಳನ್ನ ಸಂಭಾಳಿಸೋದು ತುಂಬ ಕಷ್ಟ. ಅದರಲ್ಲೂ ನನಗೆ ತುಂಬ ಪಿತ್ತ ನೆತ್ತಿಗೆ ಏರ್ಬಿಡುತ್ತೆ, ಅಂದರೆ ಸಿಕ್ಕಾಪಟ್ಟೆ ಕೋಪ ನನಗೆ. ಒಂದ್ಸತಿ ಅವರೆಲ್ಲರೂ ಇದ್ದಾಗಲೇ ಇವಳನ್ನ ಬೈತಾ ಇರ್ತೀನಿ. ಅಂದರೆ ಬೈಯೋದು ಅಂದರೆ ಮಲ್ಕೋ, ಯಾಕೆ ಹಿಂಗೆ ಆಡ್ತಿದ್ಯಾ ಅಂತ ಅಂದ್ಬಿಟ್ಟು ಈ ಥರ ಎಲ್ಲ ಅಂತಿರ್ತೀನಿ. ಸೊ ಅವ್ರಿಗೇನು ಭಯ ಅಂತಂದರೆ ಇವಳನ್ನೊಬ್ಬಳನ್ನೇ ಇವಳ ಜೊತೆ ಬಿಟ್ಟು ಹೋಗ್ಬಿಟ್ರೆ ಇವಳು ಗಲಾಟೆ ಮಾಡಿ ನಾನು ಎಲ್ಲಿ ಇವಳನ್ನ ಹೊಡೆದು ಬಿಡ್ತೀನೋ ಅನ್ನೋದು ಅವ್ರಿಗೆ ಭಯ. ಹಾಗೆ ಮಾಡೋಕ್ಕಾಗತ್ತಾ ಹೇಳಿ ನೀವೇ? ಏನೋ ಕೋಪದಲ್ಲಿ ಬೈಬೋದು ಅಷ್ಟೇನೆ, ಬಟ್ ಹೊಡಿಯೋಕ್ಕೆಲ್ಲ ಚಾನ್ಸ್ ಇಲ್ಲ. ಬೈದ ಮೇಲೂ ಇನ್ಫ್ಯಾಕ್ಟ್ ನನಗೆ ಬೇಜಾರಾಗುತ್ತೆ, ಅಯ್ಯಯ್ಯೋ ಪಾಪ ಅದಕ್ಕೇನು ಗೊತ್ತಾಗುತ್ತೆ ಅಂತ ಅಂದ್ಬಿಟ್ಟು. ಬಟ್ ಅಷ್ಟು ಹೊಟ್ಟೆ ಉರಿಸ್ತಾಳೆ ನನಗೆ ನಿಜವಾಗ್ಲೂ, ಈಗಲೂ ಹಾಗೆ ಇದೆ. ಬಟ್ ಪರವಾಗಿಲ್ಲ ಇವತ್ತು ಅಲ್ಲ ಮಗನೇ, ಅಮ್ಮಂಗೆ ತೊಂದರೆ ಕೊಡ್ತಾ ಇಲ್ಲ. ಹ್ಞೂ ಪರವಾಗಿಲ್ಲ, ಇವತ್ತು ಆರಾಮಾಗಿದ್ದಾಳೆ.
ನಂಗೆ ನಿಜ ಬೈದಾಗ್ಲೇನೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಆಮೇಲೆ ಯೋಚನೆ ಮಾಡಿದಾಗ ಅವ್ಳು ಕ್ಯೂಟ್ ಸ್ಮೈಲ್ ಇರ್ತಾನೆ ನೋಡಿ, ಹಿ ಹಿ ಅಂತ ನೋಡಿ, ಬೋರ್ಡ್ ಬೋರ್ಡ್ ಬೋ I mean ಖಾಲಿ ಬಾಯಲ್ಲಿ, ಬೊಚ್ಚ ಬಾಯಲ್ಲಿ, ಬೊಚ್ಚ ಬಾಯಿ ಅಂತಾರೆ ಅದನ್ನು, ಇಲ್ಲ ಅಲ್ಲಿಲ್ದೇ ಇರೋದಕ್ಕೆ ಏನಂತಾರೆ ಗೊತ್ತಿಲ್ಲ. ಹ್ಞೂ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು. ವಾಶ್ರೂಮ್ ಹೋಗ್ತಾ ಇದೆಯಾ? ಇಲ್ಲನಾ? ಟೈಮು ನಾನು ತಿಂತಾ ಇದ್ದೀನಿ. ಸೊ ಗೈಸ್, ಈಗ ತಾನೇ ಬೀರೇಶಿಗೆ ವಿಡಿಯೋ ಕಾಲ್ ಮಾಡಿದ್ದೆ. ಎಲ್ಲ ಫುಲ್ಲು ಚೌಟ್ರಿನಲ್ಲಿದ್ದಾರೆ, ಡೆಕೋರೇಷನ್ ಎಲ್ಲ ನೋಡಿದೆ. ಒಂಥರ ನಾನು ಮಿಸ್ ಆಗ್ಬಿಟ್ನಲ್ಲ ಅಂತ ಅನ್ನಿಸ್ತಾ ಇತ್ತು. ಅದು ಕಾಮನ್, ಫುಲ್ ಕ್ಲೋಸ್ ಕಸಿನ್ ಮದುವೆಗೆ ಹೋಗೋಕ್ಕಾಗಲಿಲ್ಲ ಅಂದಾಗ ಬೇಜಾರಾಗೇ ಆಗುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಇನ್ನೊಂದೇನೋ ಹೇಳ್ಬೇಕು ಅಂದ್ಕೊಂಡೆ ನಾನು. ಹಾಂ, ಏನೋ ಏನೋ ಹೇಳ್ಬೇಕು ಅಂದ್ಕೊಂಡಲ್ಲ. ಸೊ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೆ ದಟ್ ನನ್ನ ಮಗಳು ತುಂಬ ಕಾಟ ಕೊಡ್ತೀಯಾಳೆ ನನಗೆ, ಮತ್ತು ನಿದ್ದೆ ಮಾಡ್ತಾ ಇಲ್ಲ, ತುಂಬ ಅಳ್ತೀಯಾಳೆ ಅಂತ ಅಂದ್ಬಿಟ್ಟು ನಾನು ಹತ್ಕೊಂಡು ವಿಡಿಯೋ ಮಾಡಿದ್ದೆ. ಸೊ ಸರ್ಪ್ರೈಸಿಂಗ್ಲಿ ಏನಂದರೆ, ನನಗೆ ಗೊತ್ತಿಲ್ಲದೆ ಇರೋರು ತುಂಬ ಜನ ನನಗೆ ಕಮೆಂಟ್ ಮಾಡಿದ್ದಾರೆ, ಮೆಸೇಜ್ ಮಾಡಿದ್ದಾರೆ, ಬೇಜಾರು ಮಾಡ್ಕೋಬೇಡಿ, ಇದೊಂದು ಫೇಸು, ಇದು ಹೋಗ್ಬಿಡುತ್ತೆ, ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ಆರಾಮಾಗಿರಿ, ಪ್ರೆಗ್ನೆನ್ಸಿ I mean ಮದರ್ಹುಡ್ನ ಎಂಜಾಯ್ ಮಾಡಿ ಅಂತೆಲ್ಲ ತುಂಬ ಪಾಸಿಟಿವ್ ಕಮೆಂಟ್ಸ್ ಹಾಕಿದ್ದಾರೆ. ಬಟ್ ಏನಂದರೆ, ನನಗೆ ಗೊತ್ತಿರೋರು ಒಬ್ರೂ ಮೆಸೇಜ್ ಆಗಲಿ ಅಥವಾ ಕಾಲ್ ಆಗಲಿ ಮಾಡಿ ಮಾತಾಡೇ ಇಲ್ಲ. ಹೇಳಬೇಕಂದ್ರೆ this is the reality ಅಂತ ಅನಿಸುತ್ತೆ ನನಗೆ. Because ನಾವು ಯಾರು ನಮ್ಮನ್ನು ಜಾಸ್ತಿ ಏನದು ಕೇರ್ ಮಾಡ್ತಾರೆ ಅಥವಾ ನಮ್ಮ ಬಗ್ಗೆ ಕನ್ಸರ್ನ್ ಇದೆ ಅವರಿಗೆ ಅಂತ ಅನ್ಕೊತೀವೋ, ಅವರೇ ಕನ್ಸರ್ನ್ ಮಾಡಲಿಲ್ಲ ಅಂತಂದಾಗ ಆಬ್ವಿಯಸ್ಲಿ ಅದು ಒಂಥರ ಹಿಟ್ಟಾಗತ್ತೆ, ರಿಯಾಲಿಟಿ ಹಿಟ್ ಅಂತಾರಲ್ಲ ಹಾಗೆ. ಸೊ ನನಗೆ ಗೊತ್ತಿಲ್ಲದೆ ಇರೋರು ತುಂಬ ಜನ ಮೆಸೇಜ್ ಮಾಡಿದ್ದೀರಾ, ಕಾಲ್ I mean text ಮಾಡಿದ್ದೀರಾ ಇನ್ಸ್ಟಾಗ್ರಾಮಲ್ಲಿ, ಜೊತೆಗೆ ಇದರಲ್ಲಿ ಏನದು ಕಮೆಂಟ್ ಮಾಡಿದ್ದೀರಾ. ನನಗಂತೂ ತುಂಬ ಖುಷಿ ಆಯಿತು. Thank you so much ಎಲ್ಲರಿಗೂ ಅಷ್ಟು ಮೆಸೇಜ್ ಮಾಡಿದ. ಅಂದರೆ ಏನಂದರೆ ನಾನು ವೇಟ್ ಮಾಡ್ತಿದ್ದೆ ಅವ್ರಿಗೆ ಒಂದು ರಿಪ್ಲೈ ಕೊಡಬೇಕು, ಒಂದು ವೀಡಿಯೋ ಮೂಲಕನೇ ರಿಪ್ಲೈ ಮಾಡಬೇಕು ಅಂತ. ಬಟ್ ಆಗಲೇ ಇಲ್ಲ ನನ್ನ ಕೈಲಿ ಮಾಡೋದಕ್ಕೆ. ನಿನ್ನೆ ಕುತ್ಕೊಂಡು ನಾನು ಅದು ಕಮೆಂಟ್ಸ್ಗೆಲ್ಲ ರಿಪ್ಲೈ ಮಾಡಿದೆ, ಬಟ್ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಆಲ್ಮೋಸ್ಟ್ ಎಲ್ಲ ಕಮೆಂಟ್ಸು ಒಂದೇ ಥರನೇ ಇತ್ತು, ದಟ್ ಈ ಪಾಸ್ ಈ ಟೈಮ್ ಪಾಸ್ ಆಗಿಬಿಡುತ್ತೆ, ಜಾಸ್ತಿ ತಲೆ ಕೆಡ್ಸ್ಕೊಂಬೇಡಿ, ಮಗು ಆರಾಮಾಗಿ ಆಗತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾನೆ ಇದ್ದರು. ಸೊ ನನಗಂತೂ ತುಂಬ ಖುಷಿ ಆಯಿತು. Thank you so much ಪ್ರತಿಯೊಬ್ರಿಗೂ, ಯಾರು ಆ ಒಂದು ವೀಡಿಯೋಗೆ ಮೆಸೇಜ್ ಮಾಡಿದ್ದೀರಲ್ಲ ಅವ್ರಿಗೆ. ಓನಮ್ಮ ಆಯ್ತಿರು ಕೊಟ್ಟೆ. ಹ್ಞೂ ತಗೋ ತಗೋ.
So thank you so much ಎಲ್ಲರಿಗೂ. ಆ್ಯಂಡ್ ಇನ್ನೊಂದೇನೆಂದ್ರೆ, ನಮ್ಮ ಒಬ್ರ ಅಕ್ಕ ಕಮ್ ಕೇಳಿದರು. ಇನ್ಫ್ಯಾಕ್ಟ್ ನನ್ನ ಫ್ರೆಂಡ್ಸು ಮೆಸೇಜ್ ಮಾಡಿಲ್ಲ, ಕಾಲ್ ಮಾಡಿಲ್ಲ, ಏನಾಯಿತು ಎತ್ತ ಅಂತ ಅಂದ್ಬಿಟ್ಟು. ನಾವು ಹಿಂಗೆ ವೀಡಿಯೋ ಕಾಲಲ್ಲಿದ್ದಾಗ ಕೇಳಿದ್ರು, ಅದು ತುಂಬ ದಿನ ಆದಮೇಲೆ. ಆ್ಯಂಡ್ ನಮ್ಮ ಸರ್ಪ್ರೈಸಿಂಗ್ಲಿ ನಮ್ಮ ಮಮ್ಮಿ ಫ್ರೆಂಡ್ಸ್ ಕೂಡ ಹೇಳ್ತಿದಾರಂತೆ, ಯಾಕೆ ಅಳ್ತಿಯಾಳೆ ಪಾಪ, ನಂಗೆ ಬೇಜಾರಾಯಿತು ಅಂತ ಅಂದ್ಬಿಟ್ಟು. ಆ್ಯಂಡ್ ಇನ್ನೊಂದೇನಂತಂದರೆ, ನಾನು ಅಳೋದು ನೋಡಿ ನನ್ನ ತಂಗಿ ಫ್ರೆಂಡ್ಸು ಅವಳಿಗೆ ಬೈತಿಯಾರಂತೆ, ನೀನು ಯಾಕೆ ಪಾಪುನ ನೋಡ್ಕೊತಾ ಇಲ್ಲ, ನೀನು ಯಾಕೆ ನಿಮ್ಮ ಅಕ್ಕನ ಚೆನ್ನಾಗಿ ನೋಡ್ಕೊತಾ ಇಲ್ಲ, ಅವ್ರು ಎಷ್ಟು ಅಳ್ತಿದ್ದಾರೆ, ನಮಗೆ ಬೇಜಾರಾಯಿತು, ನಮಗೆ ಅಳು ಬಂತು ಅಂತ. I was like, ನಿಜವಾಗ್ಲೂ ಅವರೆಲ್ಲ ಅಷ್ಟೊಂದು ನನ್ನ ವೀಡಿಯೋಸ್ ನೋಡ್ತಾರಾ ಅಂತ ಅಂದ್ಬಿಟ್ಟು ನನಗೆ ಶಾಕ್ ಆಯಿತು. And thank you so much guys. ನಿನ್ ನಿಜವಾಗ್ಲೂ ದಿಸ್ ಏನದು ಆ ಒಂದು ಅವಳು ಬಂದು ಹೇಳಿದಾಗ ಆ ಒಂದು ಟೈಮ್ ಇತ್ತಲ್ಲ, ನನಗಂತೂ ತುಂಬ ಖುಷಿ ಆಯಿತು. ಬೇಡವಾ? ಯಾಕೆ? ತಗೋ ತಗೋ ತಗೋ. ಓನ್ ಬೇಕು, ಓನ್ ಬೇಕು, ಓನ್ ಬೇಕು ಮಾ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. Because ಯಾರೋ ನನಗೆ ಅವ್ರು ಯಾರಂತಲೇ ಗೊತ್ತಿಲ್ಲ, but still they care about me, they think about me. And ಅಷ್ಟು ಅಳ್ತಿದ್ದೀನಲ್ಲ ಅಂತ ಅಂದ್ಬಿಟ್ಟು they made a step to console me. ಅದು ನಂಗೆ ತುಂಬ ಖುಷಿ ಆಯಿತು. ಆ್ಯಂಡ್ ನಾನು ಸುಮ್ಮ ಸುಮ್ಮನೆ ಹೇಳಲ್ಲ, ಯೂಟ್ಯೂಬ್ ಕೂಡ ನನ್ನ ಫ್ಯಾಮಿಲಿ ಅಂತ ಅಂದ್ಬಿಟ್ಟು ಇದರಲ್ಲೇ ಗೊತ್ತಾಗ್ತಿದೆ ಎಷ್ಟು ಜನ ನನ್ನ ಕೇರ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. So thank you so much ಪ್ರತಿಯೊಬ್ರಿಗೂ. ಆ್ಯಂಡ್ ಯಾ, ಇದಿಷ್ಟು ಹೇಳಬೇಕಾಗಿತ್ತು. ನಾನು ಎಷ್ಟು thanks ಹೇಳಿದ್ರು ನಿಜವಾಗ್ಲೂ ಸಾಲದು, because ಆ ಒಂದು ಫೇಸಲ್ಲಿ ನನಗೆ ಅದು ತುಂಬ ಇಂಪಾರ್ಟೆಂಟ್ ಆಗಿತ್ತು. ನಿಮ್ಮೆಲ್ಲರ ಮೆಸೇಜಸ್, ನಿಮ್ಮೆಲ್ಲರ ಸಜೆಷನ್ಸ್ ನನಗೆ ತುಂಬ ಇಂಪಾರ್ಟೆಂಟ್ ಆಗಿತ್ತು. ಅದು ನನಗೆ ಸಿಕ್ತು. ಆ್ಯಂಡ್ ಅದರಿಂದ ಓವರ್ಕಮ್ ಮಾಡೋದಕ್ಕೆ ಸ್ವಲ್ಪ ಆದರೂ ಟೈಮ್ ಆಯಿತು ನನಗೆ. ಅಂದರೆ ನಿಮ್ಮ ಏನು ಮೆಸೇಜಸ್ ಇತ್ತು ಅಥವಾ ನಾನು ಆ ವಿಡಿಯೋ ಏನು ಹಾಕಿದೆ ಅದಕ್ಕೇನು ನೀವು ಕಮೆಂಟ್ಸ್ ಹಾಕಿದ್ರಿ, ಅದರಿಂದ ನಾನು ಸ್ವಲ್ಪನಾದರೂ ಓವರ್ಕಮ್ ಮಾಡಿದೆ ನನ್ನ ಒಂದು ಮದರ್ಹುಡ್ನ. ಅಂದರೆ ನನ್ನ ಮಗಳು ಸ್ವಲ್ಪ ಕಿರಿಕಿರಿ ಮಾಡ್ತಿದ್ದಿದ್ದು. ಆ್ಯಂಡ್ ಇನ್ನೊಬ್ರು ಕೇಳಿದ್ರು, ಈಗಲೂ ಈಗ ಆಲ್ಮೋಸ್ಟ್ ಒಂದು ಫೈವ್ ಮಂತ್ಸ್ ಆಗಿರುತ್ತೆ ಬೇಬಿಗೆ, ಈಗಲೂ ಹಾಗೆ ಮಾಡ್ತೀಯಳ ಅಂತ ಅಂದ್ಬಿಟ್ಟು. ಎಸ್, ಹೌದು, ಒಂದು ಸ್ವಲ್ಪ ಟೈಮಲ್ಲೇ ಹಾಗೆ ಮಾಡ್ತಾಳೆ. ಬಟ್ ಇವತ್ತು ನಿನ್ನೆಯಿಂದ ಮೊನ್ನೆಯಿಂದನೂ ಪರವಾಗಿಲ್ಲ ಹೇಳ್ಬೇಕಂತಂದ್ರೆ. ಗೊತ್ತಿಲ್ಲ, ಟಚ್ ಹೊಡ್ ಮತ್ತೆ ಹಂಗಾಗೋದು ಬೇಡ. ಯಾಕಮ್ಮ? ತಗೋ ತಗೋ ತಗೋ. ಹ್ಞೂ, ಮತ್ತೆ ಹಂಗಾಗೋದು ಬೇಡ, ಈಗ ಪರವಾಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ. So yeah
So guys, finally ನಾವು ಇವತ್ತು ಸ್ನಾನ ಮಾಡಿಸ್ಬಿಟ್ವಿ. ವಿನುತಾ ಕೂಡ ಬಂದಿದ್ಲು. She was very happy ಗೊತ್ತಾ ಸ್ನಾನ ಮಾಡೋಕ್ಕೆ. ಓ ನೋಡಿ, ಇನ್ನೂ ಹ್ಯಾಪಿ ಆಗಿದ್ದಾಳೆ. ಸಖತ್ತಾಗಿತ್ತು ಎಕ್ಸ್ಪೀರಿಯನ್ಸ್. ನಾನು ಇದು ಸೆಕೆಂಡ್ ಟೈಮ್ ಮಾಡಿಸ್ತಾ ಇರೋದು. ಫಸ್ಟ್ ಟೈಮ್ ಬಂದು ಮಮ್ಮಿ ಅಜ್ಜಿ ಎಲ್ಲರೂ ಇದ್ದರು, ಅವಾಗ ಮಾಡಿಸಿದ್ದು. ಇದು ಸೆಕೆಂಡ್ ಟೈಮ್ ಬರೀ ನಾನು ವಿನುತಾ ಇಬ್ಬರೇ ಇರೋದು. ಇನ್ಫ್ಯಾಕ್ಟ್ ನಾನೇ ಮಾಡ್ಸೋಣ ಅಂತ ಅಂದ್ಕೊಂಡೆ, ಬಟ್ ಅಷ್ಟರಲ್ಲಿ ವಿನುತಾ ಬಂದ್ಬಿಟ್ಲು.
ನೀನ್ ಮಾಡ್ತಿದ್ದೆ.
ಆಹಾ ಹಾ, ಮುಚ್ಚೆ ಸಾಕು, ಚೆನ್ನಾಗೇ ಮಾಡಿಸ್ತಿದ್ದೆ.
ಸೊ ರೆಡಿ ಮಾಡಿ ಆಮೇಲೆ ಸಿಗ್ತೀನಿ.
ಜೈ ಗಣೇಶ ಜೈ ಗಣೇಶ ಜೈ ಗಣೇಶ ದೇವ, ಮಾತಾ ಜಕಿ ಪಾರ್ವತಿ ಪಿತಾ ಮಹಾದೇವ. ಜೈ ಗಣೇಶ ಜೈ ಗಣೇಶ ಜೈ ಗಣೇಶ ದೇವ, ಮಾತಾ ಜಕಿ ಪಾರ್ವತಿ ಪಿತಾ ಮಹಾದೇವ.
ಸೊ ಗೈಸ್, ಪಾಪು ಮಲ್ಕೊಂಡ್ಲು. ನಾನು ಇವಾಗ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಬರಬೇಕು. ಇವತ್ತು ಮಂಡೇ, ಸೊ ದೇವ್ರ ಪೂಜೆ ಮಾಡಬೇಕು. ವಿನುತಾ ಕಸ ಗುಡಿಸಿ ಮನೆ ಒರೆಸಿ ಕೊಡ್ತೀನಿ ಅಂತ ಹೇಳಿದಾಳೆ. ನಾನು ಪೂಜೆ ಮಾಡಿದ್ರೆ ಅವಳು ದೇವಸ್ಥಾನಕ್ಕೆ ಹೋಗ್ಬೇಕಂತೆ. ಸೊ ಯಾ, ಹೀಗಾಗಿದೆ. ನಾನು ಕೂಡ ಸ್ನಾನ ಮಾಡ್ಕೊಂಡು ಬರ್ತೀನಿ. ಅಷ್ಟೊತ್ತಲ್ಲಿ ಮಲಗಿರ್ತಾಳೆ ಅವಳು. ಆಮೇಲೆ ಸಿಗ್ತೀನಿ ಸ್ನಾನ ಮಾಡಿ. ಗೈಸ್, ಮತ್ತೆ ಎದ್ಬಿಟ್ಲು. ನಾನು ಹೆಂಗೋ ಮಲಗಿದಾಳಲ್ಲ, ನಾನು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಅಂದ್ಕೊಂಡ್ರೆ ಎದ್ದೇ ಬಿಟ್ಲು. ಒಂದೂವರೆ ಅವರ್ ಮಲಗಿದ್ಲು. ಹಾಯ್ ಮಾಡು. ಹಾಯ್ ಹಾಯ್. ಸೊ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಇವಳು ನಾಲ್ಕು ಗಂಟೆಗೆ ಎದ್ದೊಳ್ತಾಳೆ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ವಿ. ಈಗಲೇ ಎದ್ಬಿಟ್ಟಿದ್ದಾಳೆ. ನೋಡಬೇಕು ಏನು ಮಾಡೋದು ಎತ್ತ ಅಂತ. ಇಲ್ಲ ವಿನೋತನ್ನೇ ಹೋಗ್ಬಾ ಅಂತ ಹೇಳಬೇಕು. ನೋಡುವ ಏನಂತೆ. <laughs>